MTB ಅಣ್ಣ ಬರ್ತಾನೆ, ರಾಜೇಶ್ ಅಣ್ಣ ಬರ್ತಾನೆ. MTB ಅಣ್ಣ ಬಂದ್ರು ಹೋದ್ರು. ಅವ್ರ ಅಲ್ಲೇನೆ ಸುಮ್ಮನೆ ಒಂದು ಇದು ಹೊಡ್ಸಿದ್ರು ರಫ್ ಆಗಿ, ಅಲ್ಲೇನಪ್ಪ ಪಾಂಪ್ಲೆಟ್ ಕೊಟ್ರಿ, ಹ್ಞೂ ಆಯ್ತು ನೋಡ್ಕೊಂಡು ಹೋಗ್ಬಿಟ್ರು. ಇನ್ನೇನು ಎತ್ತು ಬಿಡ್ಬೇಕೋ, ಇಲ್ಲ ಇಲ್ಲ ರಾಜೇಶ್ ಅಣ್ಣ ಬರ್ತಾವ್ರೆ ಅವರು. ನಾನು ಅದವರೆಗೂ ಅವ್ರು ಯಾರನ್ನ ನಾನು ದೇವರನ್ನೇ ನಾವು ಭೇಟಿ ಹಾಕಿದ್ದು ಇಲ್ಲಿ ನೋಡಿ. ಸೊ ನನ್ಗೆ ಬಂದ್ರು, ಬಂದ್ಬಿಟ್ಟು ಪಾಂಪ್ಲೆಟ್ ತಕೊಂಡ್ರು. ಒಂದು ಅಷ್ಟು ದೂರ ಹೋದ್ರು ಇಲ್ಲ ಫೋನ್ ಬಂತು, ಯಪ್ಪ ಮನೆ ಹತ್ರಕ್ಕೆ ಬಾ ನೀನು ನಾಳೆ. ಇದು ವಾಸ್ತವ ಸತ್ಯನ ಹೇಳ್ತಾ ಇರೋದು ನಾನು, ಇಲ್ಲೇನು ಡೂಪ್ಲಿಕೇಟು ಇನ್ನೊಂದಿಲ್ಲ. ಆಯ್ತಣ್ಣ ಅಂತಂದೆ. ಅವತ್ತು ಅಲ್ಲಿ ಕಾರ್ಯಕ್ರಮ ಮುಗಿಸ್ಕೊಂಡ್ರಿ ಬಂದ್ರಿ, ಮೂರ್ಸೋ ದಿನ ಹೋದ್ರಿ. ಯಾರ ಬಗ್ಗೆ ಹೇಳ್ತಾ ಇರೋದು ನಾನು? MTB Rajesh ಅಣ್ಣು, MTB Nagaraj ಅಣ್ಣ ಮಗನು ರಾಜೇಶ್ ಅಣ್ಣ, ಇವು ನಾಯಕನ ಆತ್ಮ ಪುಣ್ಯಾತ್ಮನ ಕರೆದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದೀಯಾ, ನಿನ್ ಬಗ್ಗೆ ಹುಡುಗರೆಲ್ಲ ಎಲ್ಲರು. ನಾನು ಯೂಟ್ಯೂಬ್ ಎತ್ಕೊಂಡು ನೋಡ್ದೆ, ಬಾಲೆ ಚೆನ್ನಾಗಿ ಮಾಡಿದ್ಯಪ್ಪ, ನಮ್ ಸಹಕಾರ ಇರ್ತದೆ ಮಾಡ್ರಿ. ಆಯ್ತಣ್ಣ ನನ್ಗೆ ಇಷ್ಟೇ ಸಾಕು ಅಂತ. ಆಮೇಲೆ ಅವರು ನಮ್ಕ ಒಂದಷ್ಟು ಅಮೌಂಟ್ ಕೊಟ್ಟು ಮಾಡೋಗಪ್ಪ ಕಾರ್ಯಕ್ರಮ ಸರಿ ಅಂದ್ಬಿಟ್ಟು ಅವ್ರನ್ನ ನಾವು ಸ್ಟೇಜ್ ಮೇಲೆ ಕರಿಬಾರ್ದಂತೆ. ನೋಡ್ರಿ ಹೆಂಗೈತೆ ಕುಚ್ಚಲಕ್ಕಿನೇನು ಆಗ್ಬಿಡ್ತು ಅಂದ್ಬಿಟ್ಟು ಅದನ್ನೇ ಮಾತಾಡೋರೆ. ಅರ್ಥ ಮಾಡ್ರಿ, ಎಲ್ಲಿ ಸಮಾಜ ಇಲ್ಲಿಂದ ಇಲ್ಲಿಕ ಟೇಸ್ಟ್ ಬೇಕು. ಇಲ್ಲಿ ಹೋದ್ಮೇಲೆ ಏನನ್ನ ಇರ್ತದೆ, ಕಲ್ಲು ತಿಂದ್ರು ಹೊಟ್ಟೆತಾನೆ ಹೋಗೋದು. 5 ನಿಮಿಷ ತಿನ್ನೋದಕ್ಕೆ ಅಷ್ಟು ಮಾತು ಮಾತಾಡಿದಿರಲ್ಲ, ನಿಮ್ ಕೈಯಾಗ ಆದ್ರೆ ಒಂದ್ 10 ಜನಕ್ಕೆ ಊಟ ನೀನ್ ಕೊಡ್ಸ್ ನೋಡ್, ಕಷ್ಟ ಏನು ಸುಖ ಏನು ಏನಣ್ಣ. ಸಾವಿರಾರು ಜನ ಬಂದವ್ರು ಸುಧಾರಿಸಿದ್ದೀರಾ ಅಣ್ಣ, ಅಲ್ಕು ವೇಸ್ಟ್ ಮಾಡವ್ರೆ ಅನ್ನನ. ಕರೆಕ್ಟ್ ಆಗಿ ತಿಂದಿದ್ರೆ ಇನ್ನಷ್ಟು ಜನ ತಿನ್ನೋರು. ನಿಜನೇನಪ್ಪ?
ಸರ್, ನೀವು ರೇಸ್ ಆಯೋಜನೆ ಮಾಡ್ತೀನಿ ಅಂತ ಹೇಳಿದಾಗ ನಾನ್ ಸಹಾಯ ಮಾಡ್ತೀನಿ, ನಾವು ಮಾಡ್ತೀವಿ ಅಂತ ಹೇಳಿದ್ರು.
ಕಣ್ಣು
ಆದ್ರೆ ಲಕ್ಷ ಕೊಡ್ತೀನಿ ಅಂದವರು 1 ರೂಪಾಯಿ ಕೂಡ ಕೊಡ್ಲಿಲ್ಲ ಅಂತ ಈ ಮೊದ್ಲು ಹೇಳಿದ್ರಿ. ಸೊ ಹಾಗಿದ್ರೆ ಯಾರು ಸಹಾಯ ಮಾಡ್ಲಿಲ್ವಾ? ಅಥವಾ ಈ ಒಂದು ಪರಿಸ್ಥಿತಿನ ಹೇಗ್ ನಿಭಾಯಿಸಿದ್ರಿ ನೀವು?
ಇಲ್ಲ ಇಲ್ಲ ಮಾಡವ್ರೆ. ನಮಕ ನೋಡ್ರಿ ಇಲ್ಲಿ ಬರ್ಕೊಂಡಿದ್ದೀನಿ. ಇಲ್ಲಿ ಪ್ರಪ್ರಥಮ ನಾನು ರೇಸ್ ಅಂತ ಅನೌನ್ಸ್ ಮಾಡಿದಾಗ ಬೆಂಗಳೂರಲ್ಲಿ ಅಮರ್ ಹಾಸ್ಪಿಟ್ಲ್ ಅಂತ ಐತೆ, ಅವರು ನಮ್ಕ ಹಿಂಗೆ ಬಹಳ ಏನಕ್ಕೆ ನಾನು ಯಾರೇ ಆಗಲಿ ನಾನು ಅವ್ರ ವ್ಯಕ್ತಿತ್ವ ನೋಡಿ ನಾನು ಹೋಗೋದು. ಅವ್ರು ಎಷ್ಟು ಕೋಟಿಕವ್ರೆ, ಅವ್ರು ಏನವ್ರೆ ಅಂತ. ವ್ಯಕ್ತಿ ಕೊಡೋ ಕೈ ಚೆನ್ನಾಗಿದ್ರೆ ತಕೊಳೋ ಕೈ ಯಾವತ್ತೂ ಚೆನ್ನಾಗೇ ಆಗ್ತದೆ. ಏನಣ್ಣ, ಕೊಡೋ ಕೈ ನಿಸ್ವಾರ್ಥವಾಗಿರ್ಬೇಕು. 10 ರೂಪಾಯಿ ಕೊಡ್ಲಿ ನನ್ಕ ಈ ಅಪ್ಪನ ಹತ್ರ ನಾನು ಫಸ್ಟ್ ತಕೊಬೇಕು ರೇಸ್ಕ ಅಂತ ನನ್ನ ಮನ್ಸಿಗೆ ಬಂತು. ಹೋದೆ, ಆಯಪ್ಪ ಏನ್ ಮಾಡ್ಬೇಕು ಹೇಳು ಅಂದ್ರು. ಅಣ್ಣ ಇಲ್ಲ ಅಣ್ಣ, ನಿನ್ಕ ದೇವ್ರು ಏನ್ ಜ್ಞಾನ ಕೊಡ್ಸೋದು ಕೊಡೋದು ಸರಿ ಅನ್ಬಿಟ್ಟು ಹಿಂಗೆ ಒಂದು ರಫ್ ಆಗಿ ಇದು ಆಡ್ಸಿದ್ರೆ ಹಿಂಗ್ ಕೆಳಗೆ ನಿಂಕ ನೋಡ್ಕೊಂಡು ಒಂದು ಲಾಸ್ಟ್ ಪ್ರೈಸ್ ನಂದೇ ಹೋಗು ಅಂದ್ಬಿಟ್ನು ಅಷ್ಟೇ. ಆತ್ನ ಏನೇ ಕೊಡ್ಲಿ, 10 ರೂಪಾಯಿ ಕೊಟ್ಟಿದ್ರು ನನಗೆ ಸಾಕು, ಆತ್ನ ಕೈ ನಿಂಕ ತಕೊಬೇಕು ನಾನು ಫಸ್ಟ್. ಯಾಕ ಕಾರ್ಯಕ್ರಮ ಚೆನ್ನಾಗಾಗ್ತದೆ ಅಂತ ನನಗೆ ಗೊತ್ತಾಯ್ತು. ಯಾಕಂದ್ರೆ ನಾಲ್ಕಾರು ಜನಕ್ಕೆ ಒಳ್ಳೇದ್ ಮಾಡೋನ ಹತ್ರ ನಾವು ಹೋಗ್ಬೇಕು, ಹೌದಾ? ಕೊಟ್ನು ಪುಣ್ಯಾತ್ಮನು.
ಲಾಸ್ಟ್ ಪ್ರೈಸ್ ಅಲ್ಲೇ ಬೆಳ್ಳಿ ಅಂಗಡಿ ಕಳಿಸಿ ಅಲ್ಲೇ ಫೋನ್ ಹಾಕಿದ್ನು, ಹಿಂಗೆ ನಮ್ಮ ಹುಡುಗನ್ ಬರ್ತಾನಪ್ಪ, ಬೆಳ್ಳಿ 1/4 ಕೆಜಿ ಇಂದ 20,000 ದುಡ್ಡು ಗುಳಿದು ಹಂಗೆ ಇಂದಪ್ಪ ಒಳ್ಳೇದಾಗ್ತದೆ ಹೋಗು, ಕಾರ್ಯಕ್ರಮ 100ಕ್ಕೆ 100 ಯಶಸ್ಸು. ನನ್ಗೆ ಅಲ್ಲೇನೇನೆ ರೇಸ್ ಮಾಡ್ದಷ್ಟು ಖುಷಿ ಆಗೋಯ್ತು ಅಲ್ಲೇ. ಅಲ್ಲಿಂದ ಬಂದೆ. ಬಂದ ಮೇಲೆ ಹೊಸಕೋಟೆನಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಬೀರೇಶ್ ಅಣ್ಣವರು ಕರೆಸಿದ್ರು ನಮ್ಮನ್ನ. ಕಾರ್ಯಕ್ರಮಕ್ಕೆ ಹೋದಾಗ ಅಣ್ಣ ಅಣ್ಣ MTB ಅಣ್ಣ ಬರ್ತಾನೆ, ರಾಜೇಶ್ ಅಣ್ಣ ಬರ್ತಾನೆ. MTB ಅಣ್ಣ ಬಂದ್ರು ಹೋದ್ರು. ಅವ್ರಿಗೂ ಅಲ್ಲೇನೇನೆ ಸುಮ್ಮನೆ ಒಂದು ಇದು ಹೊಡ್ಸಿದ್ರಿ ರಫ್ ಆಗಿ, ಅಲ್ಲೇನಪ್ಪ ಪಾಂಪ್ಲೆಟ್ ಕೊಟ್ರಿ, ಹ್ಞೂ ಆಯ್ತು ನೋಡ್ಕೊಂಡು ಹೋಗ್ಬಿಟ್ರು. ಇನ್ನೇನು ಎತ್ತು ಬಿಡ್ಬೇಕೋ, ಇಲ್ಲ ಇಲ್ಲ ರಾಜೇಶ್ ಅಣ್ಣ ಬರ್ತಾವ್ರೆ ಅವರು ಅಂದ್ರು. ನಾನು ಅದವರೆಗೂ ಅವ್ರು ಯಾರಂತ ನಾನು ದೇವರಣೆ ನಾವು ಭೇಟಿ ಹಾಕಿದ್ದು ಇಲ್ಲಿ ನೋಡಿದ್ದು. ಸೊ ನಾನು ಬಂದರು, ಬಂದ್ಬಿಟ್ಟು ಪಾಂಪ್ಲೆಟ್ ತಗೊಂಡ್ರು. ಒಂದು ಅಷ್ಟು ದೂರ ಹೋದ್ರು ಇಲ್ಲ ಫೋನ್ ಬಂತು, ಯಪ್ಪ ಮನೆ ಹತ್ರಕ್ಕೆ ಬಾ ನೀನು ನಾಳೆ. ಇದು ವಾಸ್ತವ ಸತ್ಯನ ಹೇಳ್ತಾ ಇರೋದು ನಾನು, ಇಲ್ಲೇನು ಡೂಪ್ಲಿಕೇಟು ಇನ್ನೊಂದಿಲ್ಲ. ಆಯ್ತಣ್ಣ ಅಂತಂದೆ. ಅವತ್ತು ಅಲ್ಲಿ ಕಾರ್ಯಕ್ರಮ ಮುಗಿಸ್ಕೊಂಡ್ರಿ ಬಂದ್ರಿ. ಮೂರ್ಸೋ ದಿನ ಹೋದ್ರೆ ಯಾರ ಬಗ್ಗೆ ಹೇಳ್ತಾ ಇರೋದು ನಾನು? MTB Rajesh ಅಣ್ಣು, MTB Nagaraj ಅಣ್ಣ ಮಗನು ರಾಜೇಶ್ ಅಣ್ಣ, ಇವು ನಾಯಕನು ಆತ್ನು. ಪುಣ್ಯಾತ್ಮನ ಕರೆದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದೀಯಾ, ನಿನ್ ಬಗ್ಗೆ ಹುಡುಗರೆಲ್ಲ ಹೇಳಿದ್ರು. ನಾನು ಯೂಟ್ಯೂಬ್ ಎತ್ಕೊಂಡು ನೋಡಿದೆ, ಬಾಲೆ ಚೆನ್ನಾಗಿ ಮಾಡಿದ್ಯಪ್ಪ, ನಮ್ ಸಹಕಾರ ಇರ್ತದೆ ಮಾಡ್ರಿ ಅಂದ್ರು. ಆಯ್ತಣ್ಣ ನಮ್ಗೆ ಇಷ್ಟೇ ಸಾಕು ಅಂತ. ಆಮೇಲೆ ಅವರು ನಮ್ಕ ಒಂದಷ್ಟು ಅಮೌಂಟ್ ಕೊಟ್ಟು ಮಾಡೋಗಪ್ಪ ಕಾರ್ಯಕ್ರಮ ಸರಿ ಅಂದ್ಬಿಟ್ಟು ಅವ್ರನ್ನ ನಾವು ಸ್ಟೇಜ್ ಮೇಲೆ ಕರಿಬಾರ್ದಂತೆ. ನೋಡ್ರಿ ಹೆಂಗೈತೆ, ಅವ್ರು ನಮ್ಗೆ ಸಹಾಯ ಮಾಡವ್ರೆ, ನಾವು ಅವ್ರ ಗೌರವ ಮಾಡಬಾರ್ದಾ? ಮಾಡಬಾರ್ದಾ? ಏನಪ್ಪ ಮನೆಗ್ ಇವಾಗ ನಾವು ಹೋಗಿ ಕೇಳೋದು ಅದೊಂದ್ ಲೆಕ್ಕ, ಅವರೇ ಕರೆದು ನೀನ್ ಇಂಥ ಕಾರ್ಯ ಮಾಡ್ತಾ ಇದೀಯ ಅಂತಂದಾಗ ಅವ್ರು ನಾವ್ ಹೆಂಗಿಕೊಂಬೇಕು? ನಮ್ಕ ಇನಾಗ್ರೇಷನ್ ಅವ್ರ ಕೈಯಲ್ಲೇ ಮಾಡ್ಸಿದ್ ನಾನು. ಈ ಬೆಂಗಳೂರು ರೇಸು ಇನಾಗ್ರೇಷನ್ ಮಾಡಿದ್ದೆ MTB Rajesh ಅಣ್ಣ ದೀಪ ಹಚ್ಚೋ ಮುಖಾಂತರ. ನಮ್ಗೆ ಅವತ್ತು ಅವ್ರ ಮನೆ ಕಾರ್ಯಕ್ರಮ ಪಾಪ ಬಿಟ್ಟು ಬಂದ್ರು ನಮ್ಕಾಗಿ. ನಾವು ಅವ್ರನ್ನ ಯಾವತ್ತಿಗೂ ನಾವು ಮರೆಯಲ್ಲ, ನಮ್ಮ ಅವರ ಬಾಂಧವ್ಯ ಯಾವತ್ತಿಗೂ ಶಾಶ್ವತ, ಇದನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ. ಆಮೇಲೆ ಭರತ್ ಗೌಡ್ರು ಅವ್ರ ಜೊತೆನೆ ಇರ್ತಾರೆ ಇವ್ರು, ಅವರು ಹೊಸಕೋಟೆ ಅವರು. ಏಯ್ ಒಳ್ಳೆ ಕಾರ್ಯ ಮಾಡ್ತಾ ಇದ್ಯಪ್ಪ ಬಾ ಮನೆಕ ಅಂತಂದ್ರು. ಅವರು ಒಂದಷ್ಟು ಧನ ಸಹಾಯ ಮಾಡಿದ್ರು. ಆಮೇಲೆ ಬೀರೇಶ್ ಅಣ್ಣು, ಈ ಅಪ್ಪನು ಹೇಳ್ಬೇಕಂದ್ರೆ ರೇಸ್ ಸ್ಟಾರ್ಟಿಂಗ್ ಇಂದ ಹಿಡಿದು ನಾನೆಷ್ಟು ಬಾಧೆ ಬಿದ್ದಿದ್ದೀನೋ ಆ ಅಪ್ಪನು ಅಷ್ಟೇ ಚಿಕ್ಕ ಅಷ್ಟೇ ಬಾಧೆ ಬಿದ್ದವ್ರೆ. ನಾನು ಪಿಚ್ಚು ಒಳಗಡೆ ಬಾಧೆ ಬಿದ್ದರೆ ಆತನ ಪಿಚ್ಚು ಹೊರಗಡೆ ಬಾಧೆ ಬೀಳೋದು, ಸಮಾಧಾನಗಳು ಮಾಡೋದು, ಇದ್ ಮಾಡೋದು, ಈ ರೀತಿ. ನಿಜ ಇದು ಹೇಳ್ಬೇಕು ಬೀರೇಶ್ ಅಣ್ಣಂಕ, ಅವ್ರನ್ನ ಕರೆದೊಂದು ಸನ್ಮಾನ ಮಾಡಕ್ ಆಗಿಲ್ಲ ನಾನು, ಅರ್ಥ ಮಾಡ್ರಿ. ಕಾರ್ಯಕ್ರಮ ನಡೆಸಿ ಅವ್ರಿಗೊಂದು ಸನ್ಮಾನ ಮಾಡಕ್ಕಾಗಿಲ್ಲ. ಅದಾದ್ಮೇಲೆ ಚಕ್ರಪಾಣಿ ಅಣ್ಣ ಅನ್ಬಿಟ್ಟು ಯಲಾಂಕದವ್ರು ಕಾರ್ಡ್ ಎತ್ಕೊಂಡು ಕೊಟ್ರಿ, ಆ ಯಪ್ಪನ ಅಲ್ಲೇ ಚೆಕ್ ಬರ್ದು ಕೊಟ್ಬಿಟ್ಟ. ಒಳ್ಳೆ ಕಾರ್ಯ ಮಾಡ್ತಾ ಇದ್ದೆ ಹೋಗಪ್ಪ, ಆದ್ರೆ ಬರ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಅದೇನ್ ಬಂದಿದ್ರೋ ಹೋದ್ರೋ ಗೊತ್ತಿಲ್ಲ ನನಗೆ, ಆ ಜನದಾಗ ನಾನು ಎಲ್ಲಿ ನೋಡೋದು. ಅವ್ರಿಗೋಗಿ ನಾವು ಗೌರವ ಸಲ್ಲಿಸ್ಬೇಕು.
ಅದಾದ್ಮೇಲೆ ಈ ಅಮೃತಹಳ್ಳಿ ಪಕ್ಕದಾಗ ಭರತ್ ಗೌಡ್ರು ಅಂದ್ಬಿಟ್ಟು ಅವರು BJP ಮುಖಂಡರು, ನಮ್ಕ ಅವ್ರಕೂನು ಅವ್ರಕ ಸನ್ಮಾನ ಮಾಡಿದ್ದೀನಿ. ಅವ್ರ ಊರ ಹೆಸರು ಬರ್ತಾ ಇಲ್ಲ ನನ್ಗೆ. ಅವರು ಕುಮಾರಣ್ಣಕ್ಕೆ ಫೋನ್ ಹಾಕಿದೆ, ಫೋನ್ ಎತ್ತಿಲ್ಲ. ಆಮೇಲೆ ಗೋವಿಂದರಾಜ್ ಅವರು MLA candidate Ramanagara, BJP ಮುಖಂಡರು, ಅವರು ನಮ್ಗೆ ಸಹಾಯ ಮಾಡಿದ್ರು. ನಾಳೆ ತಿರ್ಗಾ ಒಂದು ಪ್ರೋಗ್ರಾಮ್ ಇಟ್ಕೊಂಡವ್ರೆ ಕಣ್ಮಿಣಿಕೆ ಹತ್ರ, ಇವ್ರು ಮಾಡಿದ್ರು ನಮ್ಕ. ಅದಾದ್ಮೇಲೆ ಉಮಾಪತಿ ಅವರು ಅಷ್ಟೇನೇನೆ ನಮ್ಕ ಆಯ್ತಪ್ಪ ಮಾಡೋಣ ಅಂತ ಅಂದ್ಬಿಟ್ಟು ಬಂದು ಸ್ಟೇಜ್ ಮೇಲೇನೆ ನಮ್ಕ ಧನ ಸಹಾಯ ಮಾಡವ್ರೆ. ಅದಾದ್ಮೇಲೆ ಸುಬ್ಬಣ್ಣ ಅವರು, ಸೀಗಳ್ಳಿ ಸುಬ್ಬಣ್ಣ ಅಂಡ್ ಟೀಮು, ಅವರು ನಮ್ಮಂಗೆನೇನೆ ಅವರು ಇದ್ಬಿಟ್ರು. ನಮ್ಮ ಕಾರ್ಯ ನೋಡ್ಬಿಟ್ಟು ಏನಪ್ಪ ಏನ್ ನೀನ್ ಹಿಂಗ್ ತಲೆ ಕೆಡ್ಸ್ಕೊಂಡಿದ್ಯಾ, ಮುಂದಾಗೆ ನಮ್ಗೂ ಹೇಳಿದ್ರೆ ನಾವು ಬಂದ್ ಮಾಡ್ಯಾರ ಅಣ್ಣ, ಇವತ್ತು ನಿಮ್ದೇ ಕಾರ್ಯಕ್ರಮ ಮಾಡ್ರಿ ಅಂತ. ಜನ ಸುಧಾರ್ಸಕ್ ಆಗಿಲ್ಲ ಪಾಪ, ಇದ್ಕೊಂಡು ಅವರು ಮಾಡಿ ನಮ್ಗೂ ಅವರು ಧನ ಸಹಾಯ ಮಾಡಿದ್ರು. ಮತ್ತೆ ಅವ್ರ ಜೊತೆ ಪುರುಷೋತ್ತಮಣ್ಣ ಜಿಂಕ್ತಿಮ್ನಳ್ಳಿ ಅವರು ನಮ್ಕ ಸಹಾಯ ಮಾಡೋರು. ಅವ್ರಿಬ್ರು ಸೇರಿ ಒಂದಷ್ಟು ಅಮೌಂಟ್ ತಂದು ನನ್ನ ಕೈ ಕೊಟ್ರು. ಆಮೇಲೆ ಇನ್ನೊಬ್ರು ಅವರು ಕಾರ್ಪೊರೇಟರ್ ಅಂತೆ, ಅವರು ನಮ್ಕ ಸಹಾಯ ಮಾಡವ್ರೆ. ಅದೇ ಶೀಗಳ್ಳಿ ಕಾರ್ಪೊರೇಟರ್ BJP. ಅದಾದ್ಮೇಲೆ ಅಮೃತಹಳ್ಳಿ ಕುಮಾರ ಹಣ್ಣು, ಆಮೇಲೆ ಚಕ್ರವರ್ತಿ ಹಣ್ಣು, ಇವರು ನಮ್ಕ ಅಕ್ಕಿ ಸಹಾಯ ಮಾಡಿದ್ರು. ಆ ಅಕ್ಕಿ ಪಾಪ ಒಂದಷ್ಟು ಇತ್ತು, ಇನ್ನೊಂದಷ್ಟು ಜನ ಕುಚ್ಚಲಕ್ಕಿನೇನು ಆಗ್ಬಿಡ್ತು ಅಂದ್ಬಿಟ್ಟು ಅದನ್ನೇ ಮಾತಾಡವ್ರೆ. ಅರ್ಥ ಮಾಡ್ರಿ, ಎಲ್ಲಿ ಸಮಾಜ, ಇಲ್ಲಿಂದ ಇಲ್ಲಿಕ ಟೇಸ್ಟ್ ಬೇಕು. ಇಲ್ಲಿಗೆ ಹೋದ್ಮೇಲೆ ಏನಣ್ಣ ಇರ್ತದೆ, ಕಲ್ಲು ತಿಂದ್ರು ಒಟ್ಟಿಗೆ ತಾನೇ ಹೋಗೋದು. 5 ನಿಮಿಷ ತಿನ್ನೋದ್ರಕ್ಕೆ ಅಷ್ಟು ಮಾತು ಮಾತಾಡಿದ್ದೀರಲ್ಲ, ನಿಮ್ ಕೈಯಾಗ ಆದ್ರೆ ಒಂದ್ 10 ಜನಕ್ಕೆ ಊಟ ನೀನ್ ಕೊಡ್ಸ್ ನೋಡು, ಕಷ್ಟ ಏನು ಸುಖ ಏನು ಏನಣ್ಣ. ಸಾವಿರಾರು ಜನ ಬಂದವ್ರು ಸುಧಾರ್ಸಿದ್ದೀರಾ ಅಣ್ಣ, ಅಲ್ಕು ವೇಸ್ಟ್ ಮಾಡವ್ರೆ ಅನ್ನನ. ಕರೆಕ್ಟಾಗಿ ತಿಂದಿದ್ರೆ ಇನ್ನಷ್ಟು ಜನ ತಿನ್ನೋರು, ನಿಜನೇನಪ್ಪ? ಕಣ್ಣು ದೊಡ್ಡದು ಹೊಟ್ಟೆ ಚಿಕ್ಕದು ಜನಕ್ಕ, ಕಣ್ಣು ದೊಡ್ಡದು ಏನ್ ಮಾಡ್ತೀರಾ? ಅದ್ರಕ್ಕ ಹೆಂಗಿರ್ಬೇಕಂದ್ರೆ ನಾವ್ ಅಣ್ಣ ನಾನು ಊಟಕ್ಕ ಇದ್ ಮಾಡ್ಬೇಕಂತಿಲ್ಲ, ಅವತ್ತೆಲ್ಲ ನಾ ತಿಂದಿರೋದು ಎರಡೇ ಟೈಮೇ, ಇಲ್ಲ ಅವ್ ತಿಂದ್ರೆ ಒಂದೇ ಟೈಮೇ ರೇಸಾಗ ಕಾರ್ಯ ಮಾಡ್ಕೊಂಡ್ ಬಂದಿದ್ದೀರಿ. ಅದಾದ್ಮೇಲೆ ಇದ್ಯಾರಪ್ಪ, ಬಾಲ್ ಗಂಗಾಧರ್ ರೆಡ್ಡಿ ಅಂಡ್ ಪುರುಷ, ಇವರು ಬಳಗೇರಿ ರಾಜಾರೆಡ್ಡಿ ಅವರು, ಆಮೇಲೆ ಇವರು ಕಾರ್ಪೊರೇಟರ್ ಪುಷ್ಪಾ ಮಂಜುನಾಥ್ ಅವರು, ಅವ್ರು ಸಹಾಯ ಮಾಡವ್ರೆ ನಮ್ಕ. ಬೆಂಗಳೂರು ಆನಂದ್ ನೇತ್ರಾವತಿ ಅಂದ್ಬಿಟ್ಟು ನಮ್ಮ ಅಕ್ಕ ಅವರೇ ನೀನೆ, ಅವರು ಒಂದು ಪ್ರೈಸ್ ಬೆಳ್ಳಿ ತಕೊಟ್ಟವ್ರೆ. ಆಮೇಲೆ ಗೂಗಲ್ ಪೇ ನಿಂಕ ನಮ್ಕ ಗೂಗಲ್ ಪೇ ಅಂತಂದ್ರೆ ನಾವು ನಂಬರ್ ಹಾಕಿ ನಮಗ್ ದುಡ್ಡು ಬಂದಿರೋದು ಒಂದು 35ರಿಂದ 45 ಸಾವಿರ ಬಂದೈತೆ. ಆಮೇಲೆ ಹೋಗಿದ್ದ ಹತ್ರನೇನೆ ನಮ್ಕ 10,000 20,000 ಹಾಕವ್ರೆ. ಅದೂನು ಏನಪ್ಪ ಅದು ಬೇರೆ, ಏನು ಗೊತ್ತಿಲ್ದಿರ ಹಾಕಿರೋದು. ಅದ್ರ ತೋರಿಸ್ತೀನಿ ಲಿಸ್ಟು. ಒಂದೊಂದು ರೂಪಾಯಿ ಕಳ್ಸವ್ರೆ ಸ್ವಾಮಿ, ಒಂದೊಂದು ರೂಪಾಯಿ. ನಮ್ಮ ಹುಡುಗ ಏನಂದ, 1 ರೂಪಾಯಿ ಕಳಿಸ್ತಾರಣ್ಣ ಫಸ್ಟು, ಅದು ಓಕೆ ಆದ್ಮೇಲೆ ಕಳಿಸ್ತಾರೆ ಅಂದ. ಆಯ್ತು ಬಿಡಪ್ಪ ಅಂದ. ಒಂದಿನ ಆಯ್ತು, 2 ದಿನ. ಇವಾಗ ತೋರಿಸ್ತೀನಿ. ಜನ ಹೇಳ್ತಿರಲ್ಲ ಏನ್ ನಾನು ಕಟ್ಗಳು ಕಟ್ಗಳು ಎತ್ಕೊಂಡ್ ಬಂದಿದ್ದೀನಿ ಅನ್ನೋದು ನಿಮ್ಗೆ ಬರ್ಲಿ. ಏನಣ್ಣ ಹೇಳೋದು, ಕಾರ್ಯಕ್ರಮ ಆದ್ಮೇಲೆ ಒಪ್ಸೋದೈತಲ್ಲ, ಒಪ್ಸೋದು ಅದಿರೋದು. ಏನಣ್ಣ ಹೇಳೋದು, ಈ ತೋರಿಸ್ತೀನಿ ನೀವೇ ನೋಡ್ರಿ. 5 ರೂಪಾಯಿ, 25 ರೂಪಾಯಿ, ಹಿಂಗೆ ಒಂದೊಂದು ರೂಪಾಯಿ ಅವ್ರು ಶಾನ ಅವರೇ ಪುಣ್ಯಾತ್ಮರು. ನಿಮ್ಮ ಮನೆ ಮಕ್ಕಳು 100 ಕಾಲ ಚೆನ್ನಾಗಿರ್ಲಿ, ಹಿಂಗೆ ಮಾಡ್ಬೇಕು ದಾನ ನೀವು. ನಾನು ಒಂದ್ ವಿಡಿಯೋನಲ್ಲಿ ಹೇಳಿದೆ, 1 ರೂಪಾಯಿ ಆಗ್ಲಿ ದಾನ ಮಾಡ್ರಿ ಅಂತ. ಎಂತ ಬುದ್ಧಿವಂತರು ಅವ್ರೆ ಅಂದ್ರೆ, ಅಲ್ಲಣ್ಣ ಆ 1 ರೂಪಾಯಿ ತಿನ್ನೋ ಇದಕ್ಕ ಎಲೆ ಕೂಡ ಬರಲ್ಲ. 2.5 ರೂಪಾಯಿ ಅಪ್ಪ ಎಲೆ ಸ್ವಾಮಿ, ಆ 2.5 ರೂಪಾಯಿ ಕೂಡ ಕೊಟ್ಟಿಲ್ಲ ನೀನು ಒಬ್ಬನ್ ತಿನ್ನೋ ಎಲೆ ಕೂಡ. ಅಲ್ಲ, ಅರ್ಥ ಮಾಡ್ಕೊಬೇಕು ನೀವು ಎಂತ ಗಣ್ಯ ವ್ಯಕ್ತಿಗಳು ನೀವೆಲ್ಲಾನು. ಸಮಾಜಕ್ಕೆ ನೀವೇನ್ ಕೊಡ್ತಾ ಇದ್ದೀರಾ ಅನ್ನೋದು ಇಲ್ಲಿ ತೋರಿಸ್ತಾ ಐತೆ ಅಷ್ಟೇ. ಏನನ್ನ ಹೇಳೋದು, ದಾನ ಅಂತ ಕೊಟ್ಟವಾಗ ದಾನದ ಹಿಂದೆ ಏನಿರ್ಬೇಕಂದ್ರೆ ಅವನು ಹೊಟ್ಟೆ ಹಸು ನೀಗ್ಬೇಕು. ದುಡ್ಡು ನಿಂಕ ಯಾವನ್ನೂ ಸಂತೃಪ್ತಿ ಪಡ್ಸಕ್ಕಾಗಲ್ಲ, ಹೌದೇನಣ್ಣ? ಅಟ್ಲೀಸ್ಟ್ ಒಬ್ಬನ ಹೊಟ್ಟೆನ ತುಂಬಾ ಅಷ್ಟು ಕೊಟ್ಟಿದ್ಯನಪ್ಪ ರೂಪಾಯಿ ಪುಣ್ಯಾತ್ಮ್ರೆ, ರೂಪಾಯಿ ನಿಮ್ದು ಹೆಸರುಗಳ ಸಮೇತವಾಗಿ ಬಂದ್ಬಿಡ್ತದೆ. ಕೊಟ್ರೆ ನಿಮ್ಗೆ ಅನ್ಸ್ಬೇಕು ನೀವೇನ್ ಮನುಷ್ಯರ ಏನಂತ. ಅದೇನಪ್ಪ ಗೂಗಲ್ ಪೇನಾಗ ಬರ್ತೈತಿ ಅಲ್ಲ, ಇವಾಗ ಇಷ್ಟೇ ತೋರಿಸ್ತೀನಿ ನಿಮ್ಗೆ. ಯಾಕಂದ್ರೆ ನಾ ತಪ್ಪು ಮಾಡಿಲ್ಲ, ಹೌದಾ? ನನ್ಗೆ ಯಾರು ಲಕ್ಷಗಳು ಕೋಟಿಗಳು ಕೊಟ್ಟವ್ರಿಲ್ಲ. ಇಲ್ಲಿ ಏನ್ ಹೇಳ್ದೆ ಪುಣ್ಯಾತ್ಮ್ರು, ಇವರೇ ಕೊಟ್ಟಿರೋದು, ಇವರೇ ಕೊಟ್ಟಿರೋದು. ಇದಾದ್ಮೇಲೆ ಉಡಿ ವಿಜಯ್ ಅಣ್ಣವರು ಬಿಜೆಪಿ ಮುಖಂಡರು, ಅವ್ರು ಸಹಾಯ ಮಾಡವ್ರೆ. ಶಿವಣ್ಣ MRF group ಆಯಪ್ಪನು ನಮ್ಗೆ ಸಹಾಯ ಮಾಡ್ತಾ ಇದೀಯಾ ಹೋಗು ಅಂತ. ನಾನು ಕೊಟ್ಟಿರೋರ್ ಮಾತ್ರ ಹೇಳ್ತಾ ಇರೋದು, ನಾನ್ ಕಾರ್ಡ್ ಕೊಟ್ಟಿರೋದ್ ಲೆಕ್ಕ ಹೇಳಿದ್ರೆ ಶಾನ ಐತೆ ಹೇಳ್ದ್ನಲ್ಲ ನಿಮ್ಕ. ಕೊಟ್ಟಿರೋದ್ ನಾನು ಹೇಳ್ತಾ ಇದ್ದೀನಿ, ಹೌದೇನಪ್ಪ? ನಾನಿವತ್ತು ಒಪ್ಸ್ತಾ ಇರೋದ್ ನಿಮ್ಕ, ಯಾರ್ಯಾರು ಏನ್ ಕೊಟ್ಟವ್ರೆ ಅಂತ. ಇಷ್ಟಿಷ್ಟೇ ಕೊಟ್ಟವ್ರ ಅಂತ ಹೇಳ್ದೆ, ಅವಾಗ ಅದು ಬೇರೆ ತರ ಬರ್ತದೆ. ಆ ಕಾರಣಕ್ಕೆ ಹೇಳ್ತಾ ಇಲ್ಲ, ಬಿಟ್ರೆ ಇಲ್ಲ ಅದು ಹೇಳಕ್ಕೂ ರೆಡಿ ನಾನು. ಕೊಟ್ಟಿರೋನ್ ಏನೇನ್ ಅವ್ರು ಗೊತ್ತಾ, ಈ ಪುಣ್ಯಾತ್ಮರು ಏನು ಹೇಳ್ಬೇಡಪ್ಪ, ಒಳ್ಳೆ ಕೆಲಸ ಮಾಡಿದ್ಯಾ, ನಮ್ ಕೈಯಾಗ ಆದಷ್ಟು ನಾವು ಮಾಡಿದ್ದೀರಿ ಅಂತ ಹೇಳಿದ್ರು. ಅರ್ಥ ಮಾಡ್ರಿ. ನನಗ್ ಬೋರ್ಡ್ ಹಾಕ್ಸು, ನಂದು ಮೈಕಾಗ ಅನೌನ್ಸ್ ಮಾಡು ಅಂತ ಯಾರು ಹೇಳಿಲ್ಲ. ನಾನು ಅಭಿಮಾನಕ್ಕೆ ನಾನು ಹೇಳ್ತಾ ಇರೋದು ಇದನ್ನ. ಅದಾದ್ಮೇಲೆ ಗುಂಜೂರ್ ಅಪ್ಪು ಹಣ್ಣು ಆಯಪ್ಪ ಪುಣ್ಯಾತ್ಮ ಅಲ್ಲಿ ಬಂದ್ ನೋಡ್ಬಿಟ್ಟು ಆಯಪ್ಪನೇ ನೀನು ಅಕ್ಕಿ ತಾರ್ ಸಾಕ್ಬಿಟ್ಟವನೆ, ಏನಿದು ಇಷ್ಟು ಜನದಾಗ ಏನಾಯಪ್ಪನ ಅಲ್ಲಿ ಹಿಂಗ್ ಬಾಧೆ ಬೀಳ್ತಾವನೆ ಅಂತ. ನಾವ್ ಅವ್ರ ಹತ್ರಕ್ಕೆ ಹೋಗ್ಬೇಕಾಗಿತ್ತು. ಅಲ್ಲಿ ಸಣ್ಣದಾಗಿ ಏನೋ ಸ್ವಲ್ಪ ವ್ಯತ್ಯಾಸಗಳು ನಡೀತು, ಇನ್ನು ಅವ್ರು ಬೇಜಾರಾಗಿದ್ರು, ನಾವ್ ಹೆಂಗ್ ಹೋಗೋದು ಅಂತ ಹೋಗಿಲ್ಲ ಆಯಪ್ಪನು. ಅಲ್ಲಿ ನಮ್ ರೇಸಾಗೆ ಒಂದು ಓರಿನೂ ತಕೊಂಡ್ರು ಅವ್ರು 1.5 ಲಕ್ಷಕ್ಕೆ ಬೀಜದ್ದು ಗುಂಜೂರು ಅಪ್ಪು ಹಣ್ಣು. ಅಪ್ಪು ಹಣ್ಣು ಆದ್ಮೇಲೆ ರೋಹಿತ್ ಬೆಂಗಳೂರು ಪೆಟ್ ಶಾಪ್ ಅಂದ್ಬಿಟ್ಟು ಅವರು ಇಲ್ಲಪ್ಪ ಯಾರ ಮಾತಾಡ್ಪ, ಉತ್ನೂರು ಅವರು ಪೆಟ್ ಶಾಪ್ ಅಂದ್ಬಿಟ್ಟು ಆ ಹುಡುಗ ನಮ್ ಜೊತೆಗೆ ಇರ್ತಾನೆ. ಈ ಕಳ್ಳೆಕಾಯಿ ಪರಿಚಯ ಮಾಡಿದ್ರಲ್ಲ ಆ ಹುಡುಗನು, ಅವರು ಒಂದಷ್ಟು ಸಹಾಯ ಮಾಡವ್ರೆ. ಆಮೇಲೆ ಅನಿಲ್ ಅಣ್ಣು ಶಿಂತ್ಲು ಶಿಂಗನಗರದವರು ಅವರು, ಆಮೇಲೆ ಅವ್ರೂರವರು ಸೇರಿ ಇಂದಣ್ಣ ನಮ್ಮ ಕೈಯಾಗ ಆದಷ್ಟು ಅಂದ್ಬಿಟ್ಟು ಒಂದು ಪೇಪರ್ ಆಗಿ ಇಕ್ಕಿ ತಂದು ಕೊಟ್ರು ಅವರು. ಅದಾದ್ಮೇಲೆ ರಾಮಚಂದ್ರ ಅಣ್ಣು ವರ್ಮಾವು, ಪ್ರತಾಪ್ ಅಣ್ಣು ವರ್ಮಾವು ಅವರು ಹೋಗಿ ಕಾರ್ಡ್ ಕೊಟ್ಟೆ, ಅಪ್ಪ ಬಂದಲ್ಲಿ ಏನೋ ಒಂದು ಕಾರ್ಯ ಮಾಡ್ತಾ ಇದ್ದೀಯ ಅಂದ್ಬಿಟ್ಟು ಬಂದ್ ನಮ್ ಕಲ್ಲೇನೇನೆ ಅವರು ಕೊಟ್ರು. ಆಮೇಲೆ ಪೊಂತೂರು ಸತೀಶ್ ಅಂಡ್ ಮುರಳಿ ನಮ್ಮ ಮಾವನವರು, ನಮ್ಮ ತಾಯಿ ಹುಟ್ಟದ ಮನೆಯವರು, ಅವರು ಅನ್ನ ದಾನಕ್ಕ ಸಹಾಯ ಮಾಡವ್ರೆ. ಏನಪ್ಪ. ಇದಾದ್ಮೇಲೆ ಚಿಕ್ಕುಲ್ಲೂರು ಮಂಜಣ್ಣು ಅವರು ಒಂದ್ 10,000 ಜನಕ್ಕ ಮಜ್ಜಿಗೆ ವಿತರಣೆ ಮಾಡಿದ್ರು ಉಚಿತವಾಗಿ. ಯಾವಾಗ ಅಂದ್ರೆ ಲಾಸ್ಟ್ 2 ದಿನ ಇದ್ದಾಗ ಅವ್ರು ಹೇಳಿದ್ರು, ಏನಪ್ಪಾ ಗೌರ್ಮೆಂಟ್ನಿಗೆ ಏನಾನ ಮಾಡಿಸ್ಬೋದಾಗಿತ್ತಲ್ಲಪ್ಪ. ಅವರು KMF ಅಲ್ಲಿ ಹಾಲು ಒಕ್ಕೂಟದ ಅಧ್ಯಕ್ಷರಾಗಿದ್ರು. ಇವಾಗ ಇದು ಮಾಜಿ ಫಸ್ಟ್ ಹಾಲಿ ಅಧ್ಯಕ್ಷರಾಗಿದ್ರು ಅವರು, ಹುಲ್ಲೂರು ಮಂಜಣ್ಣವರು ಅಂತ. ಆಯ್ತಣ್ಣ ಬರೋ ವರ್ಷಕ್ಕಿನ್ನ ಉನ್ನತವಾಗಿ ಮಾಡೋಣ ಬಿಡೋಣ ಅಂತ ಅಂದೆ. ಅದಾದ್ಮೇಲೆ ಮುರಳಿ ಗೌಡ್ರು ನೋಡ್ರಿ, ಇವ್ರದ್ದು ನಾನು ಬಹಳ ಹೇಳ್ಬೇಕು. ಇವ್ರು KM ದೊಡ್ಡಿಯವರು, ಕಾಕನಾಯಕನ ದೊಡ್ಡಿ ಎಂಟ್ಗಿರಪ್ಪನ ತೋಪು ಅಂತ ಜಾತ್ರೆ ನಡೀತದ ಆ ಊರವರು. ಇವ್ರ ಮಾವನು ಇವರು ಏನೋ ನಮ್ಕ ಅವ್ರ ಮೀಟ್ ಆಗೋಕೆ ಆಗ್ತಾ ಇಲ್ಲ. ಅಲ್ಲಿ ಏನ್ ನೀರ್ ಕೊಟ್ರಲ್ಲ ಪ್ಯಾಕೆಟು, ಈ ಪುಣ್ಯಾತ್ಮರೇ ಕೊಟ್ಟಿದ್ದು. 1 ಲಕ್ಷ ಪ್ಯಾಕೆಟ್ ನೀರು ತಂದು ಕೊಟ್ಟವ್ರೆ. ಇವ್ರ ಗೌರವ ಮಾಡಕ್ ಆಗಿಲ್ಲ ನಮ್ ಕೈಯಾಗ. ನಮ್ಗೆ ಎಷ್ಟು ದುಗುಡ ಇರ್ಬೇಕು ಅರ್ಥ ಮಾಡ್ರಿ ನನ್ ಮನ್ಸಾಗ. ಪುಣ್ಯಾತ್ಮರು ತಂದು ಇಳಿಸ್ಬಿಟ್ಟು ಹೋಗ್ಬಿಟ್ರು. ಬಂದಿದ್ರಂತೆ ರೇಸ್ಕ. ಯಾರನ್ನ ನಾನ್ ನೋಡೋದು, ಯಾರನ್ನ ಬಿಡೋದು? ಅಲ್ಲಿ ನಾನು ಒಬ್ಬನ ಮಾತಾಡ್ತಿದ್ರು ತಪ್ಪೇ ಆಗ್ತಾ ಇದ್ದಿದ್ದ. ಅಲ್ಲಿ ಕಾರ್ಯ ಎಷ್ಟು ನಾಜೋಕಾಗಿ ನಡೀತಾ ಇರಲಿಲ್ಲ. ಹೌದೇನಣ್ಣ? ನಾನ್ ಕಾರ್ಯ ನಡೆದ್ ಬಿಡ್ಲಿ, ಇವತ್ತು ಮಾಡಿರೋರ್ ಫಲಿತಾಂಶ ನಾನು ಹೇಳ್ತಾ ಇದ್ದೀನಿ. ದೇವ್ರು ಅವ್ರ ಮನೆ ಮಕ್ಕಳನ್ನ 100 ಕಾಲ ಚೆನ್ನಾಗಿಕ್ಕಲಿ ಅಂತ ನಾನು ಹೇಳ್ತೀನಿ. ಅವರು ನಮ್ಕ ಸಹಾಯ ಮಾಡವ್ರೆ. ಏನಲ್ಲಿ ನೀರು ಯಾರ್ಯಾರು ಎಣ್ಣೆಗಳು ಹೊಡಿಯಕ್ಕೆ ಎತ್ಕೊಂಡ್ರಿ, ಎತ್ತುಗಳ್ಕ ಇದು ಶವರ್ ಮಾಡಕ ಚಿಕ್ಕದಾಗ ಕಚ್ಬಿಟ್ಟು ಹೊಡಿತಾ ಇದ್ರಿ ಅಲ್ಲ ಹೇಳ್ತಾ ಇರೋದು ನಾನು. ದಾನ ಮಾಡ್ದವ್ರು ಇವರೇ ನಮ್ಕ, ಅವ್ರಕ್ಕೊಂದು ಗೌರವ ಮಾಡ್ಬೇಕು. ಆದ್ರೆ ಇವತ್ತೇ ಹೋಗಿ ಮಾಡೋಣ ಇವ್ರಕ. ಅದಾದ್ಮೇಲೆ ಶಾಂತಿ, ಆಮೇಲೆ ಶಾಂತಿಪುರ ಅಂದ್ಬಿಟ್ಟು ಈ ಬಾಗ್ಲೂರ್ಗೆ ಹೋಗೋ ರೋಡಾಗ, ಇದು ಬೂದ್ಗೆರೆಗೆ ಹೋಗೋ ರೋಡಾಗೈತೆ. ಆ ಹುಡುಗನ ಹೆಸರು ಬರ್ತಾ ಇಲ್ಲ. 2000 ಬಾಟ್ಲ್ ತಂದಾಕ್ತವನೆ. ಇದು ಬಿಸ್ಲೆರಿ ನೀರ್ ಹಾಫ್ ಲೀಟರ್ ಬಾಟ್ಲ್ಗಳು. ವಿಡಿಯೋ ನೋಡ್ತಾ ಇದ್ರಪ್ಪ, ದಯವಿಟ್ಟು ಫೋನ್ಗಳು ಹಾಕ್ರಿ. ನಾನು 108 ಫೋನ್ ಬರ್ತದೆ, ನಾನು ಯಾರ್ದಿ ಜ್ಞಾನ ಇಟ್ಕೊಂಡಿಲ್ಲ. ದಯವಿಟ್ಟು ಆಯ್ತಾ ಸಹಕಾರ ಮಾಡ್ರಿ. ಮಾಡಿದ್ದೀರಾ ಇಲ್ಲ ಅಂತ ನಾನು ಹೇಳಲ್ಲ. ಆಮೇಲೆ ಮುರಳಿ ಅಂದ್ಬಿಟ್ಟು ಇವರು ನಮ್ಮ ಮಾವವ್ರ ಫ್ರೆಂಡು ಅಲ್ಲಿ ಬಂದು ನೋಡಿದ್ರು. ನೋಡ್ಬಿಟ್ಟು ಅಲ್ಲೇ ನೀ ಏನಪ್ಪ ಎಷ್ಟು ಬಾಧೆ ಬೀಳ್ತಾ ಇದೀಯಿಂದ ನಮ್ಮ ಕೈಯಾಗಿದ್ದ ಅಂದ್ಬಿಟ್ಟು ಅವರು ನಮ್ಮ ಕಾಲಿ ಸಹಾಯ ಮಾಡೋರೆ.
ಇದಾದ್ಮೇಲೆ ಬಿದ್ರಳ್ಳಿ ರಾಜೇಶ್ ಅಣ್ಣು ಅವ್ರ ಕಾರ್ಡ್ ಕೊಡಕ್ ಹೋದ್ರಿ, ಅಲ್ಲೇನೇನೆ ಆ ಪುಣ್ಯಾತ್ಮನು ನಮ್ಗೆ ಸಹಾಯ ಮಾಡ್ದ. ಅದಾದ್ಮೇಲೆ ಅವ್ರ ಸ್ನೇಹಿತರು ಅಲ್ಲೇ ಕುತ್ಕೊಂಡಿದ್ರು, ಏ ಏನೋ ಒಳ್ಳೆ ಕಾರ್ಯ ಮಾಡ್ತಾ ಇದೀಯಪ್ಪ ಅಂದ್ಬಿಟ್ಟು ಅವರು ಕೊಟ್ರು. ನಾವ್ ಇವ್ರಿಗೆಲ್ಲಾನು ಏನು ನಾವು ಮಾಡಕ್ಕಾಗಿಲ್ಲ, ಅವ್ರ ಮನೆ ಹತ್ರಕ್ಕೆ ಹೋಗಿ ನಾವು ಗೌರವ ಮಾಡ್ಬಿಟ್ಟು ಬರ್ತೀವಿ, ಆಯ್ತೇನಪ್ಪ? ದಯವಿಟ್ಟು ನೋಡ್ತಾ ಇದ್ರೆ. ಆಮೇಲೆ ಕೋಲಾರ ಟಮಾಟೊ ಮಂಡಿಯವರು CMR Srinath ಅಣ್ಣು, ಆಮೇಲೆ ಅವ್ರ ಅಣ್ಣು, ಅವ್ರಿಬ್ರು ಅಣ್ಣ ತಮ್ಮಂದ್ರು. ಹಾ, ಹರೀಶ್ ಅಣ್ಣ, ಶ್ರೀನಾಥ್ ಅಣ್ಣ ಎಲ್ಲ ಬಂದಿದ್ದ ಹರೀಶ್ ಅಣ್ಣ. ಅವರು ನಮ್ಕ ಸಹಾಯ ಮಾಡಿದ್ರು. ಏನಪ್ಪ ಇಷ್ಟು ಮಟ್ಟಕ್ಕೆ ಮಾಡಿದ್ಯಾ ಅಂತ ಗೊತ್ತಿಲ್ಲಪ್ಪ, ಇಲ್ಲ ಅಂದಿದ್ರೆ ಇನ್ನ ನಾವು ಮಾಡ್ತಾ ಇದ್ರಿ ಅಂತ ಹೇಳಿದ್ರಂತೆ. ಯಾರು ಕೊಡೋಣ, ಬರೋ ವರ್ಷ ಅಣ್ಣ ಇನ್ನ ಚೆನ್ನಾಗಿ ಮಾಡೋಣ, ನಿಮ್ ಸಹಾಯ ನಿಮ್ ಸಹಕಾರ ನಮ್ಗೆ ಯಾವತ್ತೂ ಬೇಕು, ನಾವ್ ಯಾರನ್ನೂ ತರ್ಕೊಳಲ್ಲ. ಇವತ್ ಕಾರ್ಯ ಆಗೋಗ್ಬಿಡ್ತು ಅನ್ಬಿಟ್ಟು ಜಂಬ ಕೊಚ್ಚಿದ್ರೆ ನಾನು ಉದ್ಧಾರಕ್ಕೆ ಆಗಲ್ಲ. ಏನ್ ಹೇಳೋದು, ಕಾರ್ಯಕ್ಕೆ ಮುಂಚೆ ಕಾಲಿಡಿ, ಕಾರ್ಯ ಆದ್ಮೇಲೆ ಎಗರುವಾದಿ ಅನ್ನೋ ನ್ಯಾಯ ನನ್ನ ಹತ್ರ ಇಲ್ಲ. ಯಾವತ್ತಿಗೂ ಒಂದೇ ಸಮ ಇರ್ಬೇಕಂತೆ. ದೋಣಿ ಮುಂದಕ್ಕೂ ಹೋಗ್ಕೊಡ್ದು ಹಿಂದಕ್ಕೂ ಹೋಗ್ಕೊಡ್ದು ನಿಂತು ಬಿಟ್ರೆ ಸಾಕು ನೀರ್ ಮೇಲೆ, ಅದೇ ದೊಡ್ಡ ಪುಣ್ಯ ಅಲ್ಲ ಏನಣ್ಣ? ಆ ಕಾರಣಕ್ಕ. ಅದಾದ್ಮೇಲೆ ಯಾರಪ್ಪ ಇದು, ಗೌತಮ್ಮ,
ಅದೇ ಅಭಿಯುಳ್ಳ.
ಹೌದಾ? ಆಮೇಲೆ ಅಭಿ ಗೌತಮ್ ಅನ್ಬಿಟ್ಟು, ಗೌತಮ್ ಅವರು ಗುಂಡೂರು, ಅಭಿ ಕೋಲಾರ. ಇವರು ಪಾಪ ಮನೆ ಹತ್ರಕ್ಕೆ ಹೋಗಿದ ತಕ್ಷಣ ಏನೋ ಅವ್ರ ಕೈಲಾದ ಸಹಾಯ ನಮ್ಕ ಮಾಡವ್ರೆ, ಅವ್ರು ಚೆನ್ನಾಗಿರ್ಲಿ. ಆಮೇಲೆ ಸೋಮಣ್ಣ ಗ್ಯಾಲ್ಪ್ ಅದು ಗ್ಯಾಲಪ್ ಹಾರ್ಸ್ ರೈಡು, ಇಲ್ಲಿ ಕಗ್ಗಲಿಪುರ, ಚಂದಾಪುರದ ಹತ್ರ ಕಗ್ಗಲಿಪುರ, ಅವರು ಬಂದು ನಮ್ಕ ಸಹಾಯ ಮಾಡವ್ರೆ. ಆಮೇಲೆ ಇದೇನಿದು, ರಮೇಶ್ GS Palya, ಗೋನ್ಶೆಟ್ ಪಾಳ್ಯದವರು, ಅವರು ಸಹಾಯ ಮಾಡವ್ರೆ. ಆಮೇಲೆ ರಾಮಹಳ್ಳಿ ಚೇತನ್ ಅವರು ಅಂದ್ಬಿಟ್ಟು ನಮ್ಗೊಂದು ಪ್ರೈಸ್ ಸ್ಪಾನ್ಸರ್ ಮಾಡವ್ರೆ ಅವರು. ಚಿನ್ನ ಎಷ್ಟು ಗ್ರಾಮಪ್ಪ ಅದ? 5 ಗ್ರಾಮ್ ಚಿನ್ನ ಒಂದು ಪ್ರೈಸ್ ಮಾಡವ್ರೆ ಇದು. ಆಮೇಲೆ ನಮ್ಮ ಪುಟ್ಟರಾಜಣ್ಣವರು, ಅವ್ರದ್ದು ಪಾಪ ಕಾರ್ಯ ಇತ್ತು, ಅವ್ರು ಬರೋಕ್ಕಾಗಿಲ್ಲ, ನಮ್ಮ ಲಿಖಿತ್ನ ಕಳಿಸಿ ಅವರು ನಮ್ಕ ದಾನ ಸಹಾಯ ಮಾಡಿದ್ರು. ಆಕ್ಚುಲಿ ಅವರು ಇನ್ನ ಚೆನ್ನಾಗೇ ನಮ್ ಮಾಡ್ತೀನಿ ಅಂತ ಹೇಳಿದ್ರು. ಅವ್ರದ್ದು ಕಾರ್ಯ ಇತ್ತು, ಸುಮಾರು ಅವರು ಕೋಟಿ ಗಟ್ಟಲೆ ಖರ್ಚು ಮಾಡಿ ಪುನೀತ್ ಪರ್ವ ಅಂದ್ಬಿಟ್ಟು ಒಂದು ಕಾರ್ಯಕ್ರಮ ಮಾಡಿದ್ರು ಅವತ್ತೇನೇನೆ. ನಮ್ಗೆ ಅವರು ಸಹಾಯ ಮಾಡವ್ರೆ. JDS ಶಾಸಕರು ಪಾಂಡವಪುರ, ಮೇಲ್ಕೋಟೆ ವಿಧಾನಸಭೆ ಕ್ಷೇತ್ರನ ಪುಟ್ಟರಾಜಣ್ಣು, ನಾವು ಅವ್ರ ಬಹಳ ಸ್ನೇಹಿತರೆ. ನಮ್ಕ ಹಣ ಸಹಾಯ ಅಂತ ಮಾಡಿರೋರು. ಇನ್ನ ಕೆಲವರು ಕೊಟ್ಟವ್ರೆ, ನಮ್ಕ ಅವ್ರ ಹೆಸರುಗಳು ಗೊತ್ತಿಲ್ಲ. ವಿಜಯನಗರದವರು ಒಂದಿಬ್ರು ಸಹಾಯ ಮಾಡವ್ರೆ ನಮ್ಮ ಹರೀಶ್ ಅಣ್ಣ ಮುಖಾಂತರ. ದಯವಿಟ್ಟು ಇದು ನೋಡ್ತಾ ಇದ್ರೆ ನಾವು ಬರ್ತೀರಿ, ಬಂದ್ ನಿಮ್ಗೆ ಏನೋ ನಮ್ಮ ಕೈಯಾಗಿದ್ ನಾವು ಒಂದು ಗೌರವ ಮಾಡ್ಬಿಟ್ಟು ಬರ್ಬೇಕು ಅಂತ.